ಆಕಾಶವಾಣಿ ಮೈಸೂರು. ಮತ ಹಾಕೋಣ ಬನ್ನಿ ಮತದಾನ ಜಾಗೃತಿ ಕುರಿತ ಕಾರ್ಯಕ್ರಮ. ಇಂದಿನ ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲೆಯ SVEEP ನೋಡಲ್ ಅಧಿಕಾರಿ ಕೆಪಿ ಸಂಜೀವಪ್ಪ ಅವರೊಂದಿಗಿನ ಸಂದರ್ಶನ. ಸಂದರ್ಶಕರು ಪ್ರಭುಸ್ವಾಮಿ ಮಳಿಮಠ್.
ಕೇಳುಗರೆ ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಮಂಡ್ಯ ಜಿಲ್ಲೆ ಕೂಡ ಸಜ್ಜುಗೊಳ್ತಾ ಇದೆ. ಎಲ್ಲ ಸಿದ್ಧತೆಗಳು ನಡೀತಾ ಇವೆ. ಇವತ್ತು ನಮ್ಮ ಜೊತೆಗೆ ಮಂಡ್ಯ ಜಿಲ್ಲೆಯ SVEEP ನೋಡಲ್ ಆಫೀಸರ್ ಆದಂತ ಕೆ ಪಿ ಸಂಜೀವಪ್ಪ ಅವರಿದ್ದಾರೆ. ಮಂಡ್ಯ ಜಿಲ್ಲೆಯಲ್ಲಿ ಅದರ ಕಾರ್ಯಚಟುವಟಿಕೆಗಳು ಏನೇನು ನಡೀತಾ ಇದೆ, ಯಾವ್ಯಾವ ಕಾರ್ಯಚಟುವಟಿಕೆಗಳನ್ನ ಅವರು SVEEP ವತಿಯಿಂದ ಹಮ್ಮಿಕೊಂಡಿದ್ದಾರೆ, ಇದೆಲ್ಲವನ್ನ ನಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದಾರೆ. ನಮಸ್ಕಾರ ಸಂಜೀವಪ್ಪ ಅವರಿಗೆ.
ಹಾಂ ನಮಸ್ಕಾರ ಸರ್.
SVEEP ಇಲ್ಲಿವರೆಗೂ ಏನೇನು ಕಾರ್ಯಗಳನ್ನು ಹಮ್ಮಿಕೊಳ್ತಾ ಬರ್ತಾ ಇದೆ, ಮತದಾನದ ಬಗ್ಗೆ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಹೇಗೆ ಕಾರ್ಯನಿರ್ವಹಿಸ್ತಾ ಇದೆ, ಮುಂಬರುವ ದಿನಗಳಲ್ಲೂ ಕೂಡ ಏನೇನು ಕಾರ್ಯ ಚಟುವಟಿಕೆಗಳನ್ನು ಅದು ಹಮ್ಮಿಕೊಂಡಿದೆ ಅನ್ನೋದನ್ನ ನಮ್ಮೆಲ್ಲ ಕೇಳೋರೊಂದಿಗೆ ತಾವು ಹಂಚಿಕೊಳ್ಬೇಕು.
ನಮಸ್ಕಾರ ಎಲ್ಲ ನಮ್ಮ ನಾಗರಿಕ ಮಿತ್ರರು ಮತ್ತು ನಮ್ಮ ಎಲ್ಲ ಕೇಳುಗರಿಗೆ. ನಾವು ಮಂಡ್ಯ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂಗೆ ಇನ್ನೂರ ಮೂವತ್ತ್ಮೂರು ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿ ಬರ್ತವೆ, ಎಂಟು ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಎಂಟು ವಿಧಾನಸಭೆ ಕ್ಷೇತ್ರಗಳಲ್ಲಿ ಈಗಾಗಲೇ ರಂಗೋಲಿ ಸ್ಪರ್ಧೆ ಇರ್ಬೋದು, ನಮ್ಮ ಮ್ಯೂಸಿಕಲ್ ಚೇರ್ ಇರ್ಬೋದು, ನಮ್ಮ ಜಾಥಾಗಳ ಕಾರ್ಯಕ್ರಮ ಇರ್ಬೋದು, ಸೈಕಲ್ ಜಾಥಾಗಳ ಕಾರ್ಯಕ್ರಮ ಇರ್ಬೋದು, ಈಗಾಗಲೇ ನಾನ್ನೂರ ಐವತ್ತು ಕಾರ್ಯಕ್ರಮಗಳನ್ನು ನಾವು ಈಗಾಗಲೇ ಮಾಡಿದ್ದೀವಿ. ನಮ್ಮ ವಿಧಾನಸಭಾ ಚುನಾವಣೆ ಸಂಬಂಧಪಟ್ಟಂಗೆ ಈಗಾಗಲೇ ನಮಗೆ ಸುಮಾರು ಎಂಬತ್ಮೂರಷ್ಟು ನಾವು ಪರ್ಸೆಂಟೇಜ್ ತೊಗೊಂಡಿದ್ವಿ. ಈಗಾಗಲೇ ನಾವು ಎಂಬತ್ತೇಳು ಪರ್ಸೆಂಟ್ ತೊಗೊಬೇಕು ಅಂತೇಳಿ ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಮುಖಾಂತರ ನಮ್ಮ ನಗರಸಭೆ ಎಂಟು ನಗರಸಭೆಗಳು ಬರ್ತವೆ, ನಗರಸಭೆ ವ್ಯಾಪ್ತಿಯಲ್ಲಿ ಎಲ್ಲ ಪೂರ್ತಿ ಕೂಡ ನಾವು ಅದನ್ನು ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ನಮ್ಮಲ್ಲಿ ಕಡಿಮೆ ಮತದಾನ ನೂರ ಐವತ್ತೈದು ಬೂತಲ್ಲಿ ಕಡಿಮೆ ಮತದಾನ ಆಗಿತ್ತು. ಆ ಕಡಿಮೆ ಮತದಾನದಲ್ಲಿ ನಾವು ಅಲ್ಲಿ ಹೆಚ್ಚು ಫೋಕಸ್ ಮಾಡಿಕೊಡ್ತಾ ಇದೀವಿ. ನಮ್ಮಲ್ಲಿ ಏನು ಸ್ವಚ್ಛ ಸಂಕೀರ್ಣ ವಾಹಿನಿಗಳಿದ್ದಾವೆ, ಆ ಸ್ವಚ್ಛ ಸಂಕೀರ್ಣ ವಾಹಿನಿಗಳಲ್ಲಿ ನಿರ್ಭೀತಿಯಿಂದ ಮತದಾನ ಮಾಡೋದ್ರ ಬಗ್ಗೆ ನಾವು ಅಲ್ಲಿ ಪೂರ್ತಿ ಪ್ರಚಾರ ಮಾಡ ಮಾಡ್ತಾ ಇದೀವಿ. ವಾಟರ್ ಮ್ಯಾನ್ಗಳನ್ನ ಕಳಿಸಿ ನಿಂತ್ಕೊಂಡು ಅವ್ರಿಗೆ ಹ್ಯಾಂಡ್ ಬಿಲ್ ಕೊಟ್ಕೊಂಡು ಮತದಾನ ಹಬ್ಬ ಅಂತೇಳಿ ಹ್ಯಾಂಡ್ ಬಿಲ್ ಕೊಟ್ಕೊಂಡು ಮನೆ ಮನೆ ಕೊಟ್ಕೊಂಡು ಬನ್ನಿ ನಾವು ಅದನ್ನು ಮಾಡ್ಕೊಡ್ತೀವಿ ಅಂತ. ಆಮೇಲೆ ಏನು ಎಂಬತ್ತಾರು ವರ್ಷ ಎಂಬತ್ತು ವರ್ಷ ಮೇಲ್ಪಟ್ಟವರು ಇದ್ದಾರೆ, ಅವರು ಬೆಡ್ ರಿಡನ್ ಇರ್ತಾರೆ, ಅವ್ರಿಗೂ ಮನೆಗೆ ಓಟ್ ಕಳಿಸಿ ಮಾಡ್ಕೊಳ್ಳೋದಕ್ಕೆ ಅದನ್ನು ಪಿ ಆರ್ ಗಳೆಲ್ಲ ಕೊಟ್ಕೊಂಡು ಅಲ್ಲೂ ಕೂಡ ಕಾರ್ಯಕ್ರಮ ಮಾಡಿದ್ವಿ. ಟೋಲ್ ಡಿ ಫಾರಮ್ನ ಕೂಡ ವಿತರಣೆ ಮಾಡಿ ನಾವು ಬಂದು ಮನೆ ಬರೋಕ್ಕಾಗಲ್ಲ ಬೂತ್ಗೆ ಅಂತೇಳಿ ಅವ್ರನ್ನ ಕೊಡಿಸಿ ನಿಂತ್ಕೊಂಡು ಮನೆಯಲ್ಲೇ ಓಟ್ ಹಾಕೋದಕ್ಕೆ ಕಳಿಸ್ಕೊಡಿ ಅಂತೇಳಿ ಒಂದು ಒಪಿನಿಯನ್ ಪತ್ರ ಕೂಡ ಕಳಿಸ್ಕೊಟ್ಟಿದ್ವಿ. ಈಗಾಗಲೇ ಅವರು ಕೂಡ ತಗೊಂಡು ಮಾಡ್ಕೊಂಬರ್ತಾ ಇದ್ದಾರೆ. ಈಗ ನಾವು ನಾಗತಿಹಳ್ಳಿ ಚಂದ್ರಶೇಖರ್ ಮತ್ತು ನಮ್ಮ ಮಂಡ್ಯ ರಮೇಶನನ್ನು ನಮ್ಮ ಲೋಕಸಭೆ ಅಂಬಾಸಿಡರ್ ಆಗಿ ನಾವು ಮಂಡ್ಯ ಜಿಲ್ಲೆಯಲ್ಲಿ ಇಟ್ಕೊಂಡಿದ್ವಿ. ಸುಮಾರು ಒಂದು ಎರಡು ಸಾವಿರ ಜನ ಕ್ಯಾಂಪೇನ್ ಅಂಬೇಡ್ಕರ್ ಭವನ ಇಟ್ಕೊಂಡು ಕ್ಯಾಂಪೇನ್ ಮುಖಾಂತರ ಕೂಡ ಮಾಡ್ಕೊಂಡಿದ್ವಿ. ನಮ್ಮ ಜಿಲ್ಲಾ ಮಟ್ಟದಲ್ಲಿ ಪಂಜಿನ ಮೆರವಣಿಗೆ ಕೂಡ ಮಾಡ್ಕೊಂಡಿದ್ವಿ. ಎಲ್ಲ ಗ್ರಾಮ ಪಂಚಾಯತಿಲೂ ಕೂಡ ಪಂಜಿನ ಮೆರವಣಿಗೆ ಇರ್ಬೋದು, ಕ್ಯಾಂಡಲ್ ಲೈಟ್ ಕೂಡ ಕಾರ್ಯಕ್ರಮ ಈವ್ನಿಂಗ್ ಮಾಡ್ತಾನೆ ಇದ್ದಾರೆ, ಜಾಥಾ ಮಾಡ್ತಾನೆ ಇದ್ದಾರೆ. ನಮ್ಮ especially M G N R G workers, M G N R worker ಕೂಡ ಅಲ್ಲೇ ಅವ್ರ ಸ್ಥಳದಲ್ಲಿ ನಿಂತ್ಕೊಂಡು ಅವ್ರಿಗೆ ಕ್ಯಾಂಪೇನ್ ಮುಖಾಂತರ ಮಾಡಿ ಯಾರು ಹದಿನೆಂಟು ವರ್ಷ ಮೇಲ್ಪಟ್ಟವರು ಇದ್ದಾರೆ ಅವರೆಲ್ಲರನ್ನೂ ಕೂಡ ಎನ್ರೋಲ್ ಮಾಡೋಕ್ಕೂ ಇರ್ಬೋದು, ಮತ್ತು ಓಟನ್ನು ಹಾಕೋದಕ್ಕೂ ಸಂಬಂಧಪಟ್ಟಂಗೆ ಅಲ್ಲೂ ಕೂಡ ನಾವು ಕ್ಯಾಂಪೇನ್ ಮುಖಾಂತರ ಮಾಡ್ತಾ ಕೂತಿದ್ದೀವಿ. ನಾಗತಿಹಳ್ಳಿ ಚಂದ್ರಶೇಖರ್ ಅವರು ನಾಗಮಂಗಲದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಹಬ್ಬ ಮಾಡಬೇಕು ಅಂದ್ರೆ ಎರಡು ದಿವಸ ಕಾರ್ಯ ಕ್ಯಾಂಪೇನ್ ಮಾಡ್ತಾ ಇದೀವಿ. ನಮ್ಮ ಮಂಡ್ಯ ರಮೇಶ್ ಅವರು ಒಂದು ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೀವಿ.
ಸರ್, ಮಂಡ್ಯ ಜಿಲ್ಲೆಯ ನೋಡಲ್ ಆಫೀಸರ್ ಆಗಿ ಜವಾಬ್ದಾರಿಗಳು ಹೆಚ್ಚಿರ್ತವೆ. ಒಂದು ಕಾರ್ಯವನ್ನು ರೂಪಿಸಿ ಅದನ್ನು ಕೋಆರ್ಡಿನೇಟ್ ಮಾಡುವಂಥ ಕೆಲಸ ತಾವು ಮಾಡ್ತಾ ಇದ್ದೀರಿ. ಈಗ ನೀವು ರಂಗೋಲಿ ಸ್ಪರ್ಧೆ ಮಾಡೋ ಮೂಲಕ ಅಥವಾ ಕೆಲವೊಂದು ಕಡೆ ಸೈಕಲ್ ಜಾಥಾ ಮತ್ತು ಪಂಜಿನ ಮೆರವಣಿಗೆ ಈ ರೀತಿ ಮಾಡೋ ಮೂಲಕ ಮತದಾನ ಎಷ್ಟು ಮುಖ್ಯ, ಯಾಕೆ ಮತ ಚಲಾಯಿಸಬೇಕು, ಅದನ್ನು ಯಾವುದೇ ಕಾರಣಕ್ಕೂ ಕೂಡ ಒಬ್ಬದೇ ಒಬ್ಬ ವ್ಯಕ್ತಿ ಮತ ಚಲಾಯಿಸ್ತಿದ್ರು ಕೂಡ ಅದು ಪ್ರಜಾಪ್ರಭುತ್ವಕ್ಕೆ ನಾವು ಮಾಡಿದಂಥ ಅಪಚಾರ ಅನ್ನುವಂಥದ್ದು ನೀವು ಬಿಂಬಿಸ್ತಾ ಇದ್ದೀರಿ. ನೀವು ಹೋದ ಕಡೆ ಎಲ್ಲ ಜನರು ಯಾವ ರೀತಿ ಪಾಲ್ಗೊಳ್ತಾ ಇದ್ದಾರೆ ಮತ್ತೆ ಅವರು ಹೇಗೆ ಸ್ಪಂದಿಸ್ತಾ ಇದ್ದಾರೆ? ಯಾಕಂತಂದ್ರೆ ಚುನಾವಣೆ ಅನ್ನೋದು ಇದು ಹಬ್ಬ ಅಂತಾನೆ ನಾವು ಅದನ್ನ ಕರೆಯೋದು. ಹಾಗಿದ್ದಾಗಿ ಹಬ್ಬದಲ್ಲಿ ಆ ಜನರ ಪಾಲ್ಗೊಳ್ಳುವಿಕೆ ಹೇಗಿದೆ ಮತ್ತೆ ನಿಮ್ಮೆಲ್ಲ ಅಧಿಕಾರಿ ವರ್ಗದವರು ಈ ರೀತಿ ಕೆಲಸ ಮಾಡ್ತಾ ಇದ್ದೀರಲ್ಲ, ಅಲ್ಲಿ ಹೋದಾಗ ಜನರ ಪಾಲ್ಗೊಳ್ಳುವಿಕೆ ಹೇಗಿದೆ ಅಂತ ಹೇಳಿ ನಿಮಗೆ ಅನಿಸ್ತಾ ಇದೆ? ಮುಂಬರುವ ದಿನಗಳಲ್ಲಿ ಜಾಗೃತಿ ಮೂಡಿಸ್ಲಿಕ್ಕೆ ತಾವು ಯಾವ ಯಾವ ರೀತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀರಿ?
ನಮ್ಮಲ್ಲಿ ನಮ್ಮ ಹಿಂದೆ ಕಳೆದ ಚುನಾವಣೆಗಳಲ್ಲೆಲ್ಲ ಪೂರ್ತಿ ಎಪ್ಪತ್ತೈದು ಪರ್ಸೆಂಟ್ ಎಪ್ಪತ್ತಾರು ಪರ್ಸೆಂಟ್ ಅಷ್ಟೇ ನಮ್ಮಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಮತದಾನ ಆಗ್ತಾ ಇತ್ತು. ಈ ಲೋಕಸಭೆಯಲ್ಲಿ ಹೆಚ್ಚು ಪ್ರಚಾರಕ್ಕೆ ನಾವು ಹಳ್ಳಿಗಳಲ್ಲಿ ನಮ್ಮ ಎಂ ಜಿ ಎನ್ ಆರ್ ಜಿ ಕಾರ್ಯಕ್ರಮದ್ದು ಮತ್ತು ಜಾಥಾ ಕಾರ್ಯಕ್ರಮ ಹೋದ್ರೆ ಜನರದ್ದು ಒಂದು ವಿಶ್ವಾಸ ಬರ್ತಾ ಇದೆ. ನಾವು ಕಂಪಲ್ಸರಿ ಮತದಾನ ಮಾಡಲೇಬೇಕಾಯ್ತು, ಯಾರಿಗೂ ನಮಗೆ ನಾವೇ ಯಾರಿಗೂ ಮಾರ್ಕೊಳ್ಳೋದು ಬೇಡ, ನಾವು ಯಾರ ಹತ್ರ ಕೈ ಒಡ್ಡೋದು ಬೇಡ ಅಂತ ಅವ್ರ ಜನರು ಕೂಡ ಒಂದು ಒಳ್ಳೆ ವಿಶ್ವಾಸ ಬರ್ತಾ ಇದೆ. ನಾವು ವಾಲಂಟ್ರಿ ಕೂಡ ಹೋಗ್ತೀವಿ, ನಮ್ಮ ಜೊತೆಗೆ ಬೇರೆಯವರು ಕೂಡ ವಾಲಂಟ್ರಿಗೆ ಓಟ್ ಹಾಕ್ಸ್ಬೇಕು ಅಂದ್ಕೊಂಡು ಜನರಲ್ಲಿ ಒಂದು ಅಭಿಮಾನ ಬರ್ತಾ ಇದೆ. ಆ ಮಂಡ್ಯ ಜಿಲ್ಲೆಯಲ್ಲಿ ಸ್ವಲ್ಪ ವಿದ್ಯಾವಂತರು ಜಾಸ್ತಿ ಇದ್ದಾರೆ, ರಾಜಕೀಯ ಬಗ್ಗೆ ಹೆಚ್ಚು ಆಸಕ್ತಿ ಕೂಡ ಇಲ್ಲಿ ನಮ್ಮಲ್ಲಿ ಒಲವಿದೆ. ಹಂಗಾಗಿ ಎಲ್ಲರಿಗೂ ಮತದಾನ ಮಾಡಲೇಬೇಕು ಅಂತೇಳಿ ಕಾನ್ಸಂಟ್ರೇಷನ್ ಇದೆ. ಈ ಸರಿ ನಾವೆಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಅಂತ ಸುಮಾರು ಜನ ನಮ್ಮಲ್ಲಿ ಇನ್ನೂರ ಎಂಬತ್ತೇಳು ಬೂತವರು ಹಂಡ್ರೆಡ್ ಪರ್ಸೆಂಟ್ ವೋಟ್ ಮಾಡ್ತೀವಿ ಅಂತ ಕೂಡ ಬೈ ಹೋದ್ ಬರ್ಕೊಟ್ಟಿದ್ದಾರೆ. ನಮ್ಮಲ್ಲಿ ಅಲ್ಲಿ ಲೋಕಲ್ ಸರ್ಕಾರಿ ಅಧಿಕಾರಿಗಳು, ನಮ್ಮ ಅಧ್ಯಕ್ಷರು ಇವರೆಲ್ಲ ಸೇರಿಸಿ ಎಲ್ಲರೂ ಕಂಪಲ್ಸರಿ ಓಟ್ ಹಾಕ್ಲೇಬೇಕು, ಮಾಡ್ಕೊಡ್ತೀವಿ ಅಂತ ಕೂಡ ಹೇಳ್ತಾ ಇದ್ದೇವೆ. ಈ ನಾವು ಮುಂದೆ ನಾವು ಬೀದಿ ನಾಟಕಗಳ ಮುಖಾಂತರ ಮಾಡಬೇಕು ಅಂತ ಹೊರಟಿದ್ವಿ. ಎಲ್ಲೆಲ್ಲಿ ಲೋ ಓಟ್ ಮತದಾನ ಕಡಿಮೆ ಎಲ್ಲಾಗಿದೆ ಅಲ್ಲಿ ಲೇಜರ್ ಶೋ ಮಾಡೋದಂತಿರ್ಬೋದು, ಅಥವಾ ನಮ್ಮ ನಾಟಕಗಳು ಮಾಡೋದ್ರಿಂದ ಅಲ್ಲಿ ಕಾರ್ಯಕ್ರಮ ಕೂಡ ನಾವು ಹಮ್ಮಿಕೊಂಡು ಹೋಗ್ತಾ ಇದೀವಿ. ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಕೂಡ ಅಲ್ಲಿ ಹೆಣ್ಮಕ್ಳದ್ದು ಒಂದು ಸ್ಪರ್ಧೆಗಳಿರ್ಬೋದು, ಆಮೇಲೆ ಮ್ಯೂಸಿಕಲ್ ಚೇರ್ ಸ್ಪರ್ಧೆಗಳಿರ್ಬೋದು, ಆಮೇಲೆ ನಮ್ಮ ಕಾಲೇಜುಗಳೆಲ್ಲ ಅಲ್ಲಿ ಕೂಡ ಒಂದು ಕ್ಯಾಂಪೇನ್ ಮಾಡಿ ಅಲ್ಲಿ ಒಂದು ಕ್ಯಾಂಪೇನ್ ಮಾಡೋದು. ನಮ್ಮಲ್ಲಿ ಇಂಡಸ್ಟ್ರೀಸ್ ಸಂಬಂಧಪಟ್ಟಂಗೆ ಬೇರೆ ಬೇರೆ ಗಾರ್ಮೆಂಟ್ಸ್ಗಳು ಇದ್ದಾವೆ, ಹಾಲಿನ ಕೇಂದ್ರ ಬೂತ್ ಕೂಡ ಇಲ್ಲ ಇದ್ದಾವೆ, ಮತ್ತು ನಮ್ಮ ಮಿಮ್ಸ್ ಕೂಡ ಅಲ್ಲಿದ್ದಾವೆ, ಅದ್ರ ಹಿಂದ್ಗಡೆ ಸ್ಲಮ್ ಬೋರ್ಡ್ ಇದ್ದಾವೆ. ಅಲ್ಲೆಲ್ಲ ಕಾರ್ಯಕ್ರಮಗಳು ಕೂಡ ಹಾಕೊಳ್ಳೋದಕ್ಕೆ ಸುಮಾರು ಒಂದು ನೂರೈವತ್ತು ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತೇಳಿ ಲಿಸ್ಟೇ ಮಾಡ್ಕೊಂಡ್ಬಿಟ್ಟಿದ್ವಿ, ಕಂಟಿನ್ಯೂಸ್ ಮಾಡಬೇಕು ಅಂತೇಳಿ ಕಾರ್ಯಕ್ರಮ ಇಟ್ಕೊಂಡಿದ್ವಿ.
ಮತ್ತೆ ಯುವ ಶಕ್ತಿಯನ್ನ ನಾವು ಗಮನಿಸಿದಾಗ ಮೊದಲ ಬಾರಿ ಮತವನ್ನ ಚಲಾಯಿಸುವಂತಹ ಯುವಕ ಯುವತಿಯರಿದ್ದಾರೆ. ಅವರಿಗೆ ಇದು ಹೊಸ ಅನುಭವ, ನಾನು ಮೊಟ್ಟ ಮೊದಲ ಬಾರಿಗೆ ಮತ ಚಲಾಯಿಸ್ತಾ ಇದ್ದೀನಿ ಅಂತ ಹೇಳಿ ಅವ್ರಿಗೂ ಕೂಡ ಒಂದು ಜಾಗೃತಿ ಬೇಕಾಗುತ್ತೆ.
ಇದು ಕೂಡ ಒಂದು ನಮ್ಮಲ್ಲಿ ಈಗಾಗಲೇ ಎರಡು ಲಕ್ಷ ಜನ ಯುವಕರು ಹೊಸದಾಗಿ ನಮ್ಮಲ್ಲಿ ಎನ್ರೋಲ್ ಆಗಿದ್ದಾರೆ. ನಮ್ಮ ಎಲ್ಲ ಮತದಾನ ಕೇಂದ್ರಗಳು ಏನು ಎಂಟು ಮತದಾನ ಕೇಂದ್ರಗಳಿವೆ, ಯುವ ಮತ ಮತ ಕೇಂದ್ರಗಳು ಅಂತಲೇ ಸಪ್ರೇಟಾಗಿ ಮಾಡ್ತಾ ಇದ್ದೀವಿ. ಎಥೆನಿಕ್ಸು ಅಂತೇಳಿ ಅವನ್ನ ಒಂದು ಎರಡು ಮಾಡ್ತಾ ಇದೀವಿ, ಪಿಂಕ್ ಬೂತ್ಗಳು ಅಂತೇಳಿ ಅವನ್ನ ಐದೈದು ಮಾಡ್ತಾ ಇದೀವಿ, ನಮ್ಮ ಪಿ ಡಬ್ಲ್ಯೂ ವೋಟರ್ಸ್ ಅಂತ ಕೂಡ ಮಾಡ್ತಾ ಇದೀವಿ. ಇದರಲ್ಲಿ ಎರಡು ಲಕ್ಷ ಜನ ಹೊಸದಾಗಿ ಬರ್ತಾರಲ್ಲ ಅವರು ಕೂಡ ಒಂದು ನಮ್ಮ ಏನು ಮತದಾನ ಹಬ್ಬ ಅಂತೇಳಿ ಅವ್ನಿಗೆ ಇನ್ವಿಟೇಷನ್ ಕಾರ್ಡು ಮುಖಾಂತರ ನಮ್ಮ ಹಬ್ಬಕ್ಕೆ, ಮತದಾನ ಹಬ್ಬಕ್ಕೆ ಬಂದು ಮಾಡಿಸಿ, ನೀವು ವಾಲಂಟ್ರಿಯಾಗಿ ಕೆಲಸ ಮಾಡಿ ನಿಂತ್ಕೊಂಡು ಮಾಡಿ ಅಂತ ಕೂಡ ಅವನು ವಾಲಂಟ್ರಿ ಕೂಡ ಕೆಲವನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ ಬೂತ್ಗಳಲ್ಲಿ. ಅವರು ಕೂಡ ವಾಲಂಟ್ರಿಯಾಗಿ ಮುಂದೆ ಬಂದು ಎನ್ರೋಲ್ಮೆಂಟ್ ಮಾಡಿಕೊಂಡಿದ್ದಾರೆ.
ಮಂಡ್ಯ ಜಿಲ್ಲೆಯಲ್ಲಿ ಪ್ರತಿಯೊಬ್ಬರೂ ಕೂಡ ತಮ್ಮ ಮತವನ್ನು ಚಲಾಯಿಸಬೇಕು ಅನ್ನೋ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಮತ್ತು ಎಲ್ಲರನ್ನೂ ಒಳಗೊಂಡಂತೆ SVEEP ತಯಾರಿ ಮಾಡ್ತಾ ಇದೆ. ಹಾಗೇನೆ ಜನರಲ್ಲಿ ಅರಿವು ಮೂಡಿಸ್ಲಿಕ್ಕೆ, ಜಾಗೃತಿ ಮೂಡಿಸ್ಲಿಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದೆ.
ದಯಮಾಡಿ ಎಲ್ಲ ನಮ್ಮ ಮಂಡ್ಯ ನಾಗರಿಕ ಮಿತ್ರರೇ, ಎಲ್ಲ ಸಾರ್ವಜನಿಕ ಬಂಧುಗಳೇ, ಇಪ್ಪತ್ತಾರನೇ ತಾರೀಕು ಪ್ರ ಸಂವಿಧಾನದ ಪ್ರಜಾಪ್ರಭುತ್ವದ ಹಬ್ಬ. ಪ್ರತಿಯೊಬ್ಬರೂ ಬಂದು ಮತದಾನ ಭಾಗವಹಿಸಿ, ಯಾವುದೇ ಆಮಿಷಗಳಿಗೆ ಒಳಗಾಗಬೇಡಿ, ಯಾವುದೇ ಆಸೆಗಳಿಗೆ ಒಳಗಾಗಬೇಡಿ, ನಿಮಗೆ ನೀವು ಮಾರ್ಗಳಕ್ಕೆ ಹೋಗಬೇಡಿ. ನಮ್ಮ ಏನು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತಿ ಪರವಾಗಿ ತಾವೆಲ್ಲೂ ಕೂಡ ಬಂದು ಮತದಾನದಲ್ಲಿ ಭಾಗವಹಿಸ್ತೀರಿ ಅಂತೇಳಿ ನಾನು ಮಾತುಗಳನ್ನು ಮುಗಿಸ್ತೀನಿ.
ಧನ್ಯವಾದಗಳು ಸರ್.
ಇಂದಿನ ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲೆಯ SVEEP ನೋಡಲ್ ಅಧಿಕಾರಿ ಕೆಪಿ ಸಂಜೀವಪ್ಪ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರನ್ನ ಸಂದರ್ಶನ ಮಾಡಿದವರು ಪ್ರಭುಸ್ವಾಮಿ ಮಳಿಮಠ್. ಮತ ಹಾಕೋಣ ಬನ್ನಿ ಮತದಾನ ಜಾಗೃತಿ ಕುರಿತ ಕಾರ್ಯಕ್ರಮ ಕೇಳಿದಿರಿ. ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.